Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ವಾಸ್ತವ ಸುದ್ದಿಯ ಪ್ರತೀಕ. ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದಿಂದ ಪ್ರಮುಖ ಬೆಳವಣಿಗೆ ಸುದ್ದಿ. ತಾಲೂಕು ಅಭಿವೃದ್ಧಿಗೆ ಸದಾ ಪಣ ತೊಟ್ಟಿರುವ jds ಶಾಸಕರಾದ ಸಮೃದ್ಧಿ ಮಂಜುನಾಥ್, ರಾಜ್ಯದಲ್ಲಿನ congress ಸರ್ಕಾರದ ಅನುದಾನ ತಾರತಮ್ಯವನ್ನೇ ಎದುರಿಸುತ್ತಿದ್ದರೂ ಕೇಂದ್ರ ಮತ್ತು ರಾಜ್ಯ ಅನುದಾನಗಳನ್ನು ಸಮರ್ಪಕವಾಗಿ ಬಳಸಿಕೊಂಡು ತಾಲೂಕು ಆಡಳಿತಾಧಿಕಾರಿಗಳನ್ನು ಕುಟುಂಬದ ಸದಸ್ಯರಂತೆ ಮನದಟ್ಟು ಮಾಡಿ ಭ್ರಷ್ಟಾಚಾರ ರಹಿತ ಆಡಳಿತದ ಮೂಲಕ ಜನತೆಯ ನಂಬಿಕೆಗೆ ಪಾತ್ರರಾಗುತ್ತಿದ್ದಾರೆ. ಇಂದು ಶ್ರಾವಣ ಮಾಸದ ಎರಡನೇ ಶನಿವಾರ, ದಿನಾಂಕ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು. ತಾಲೂಕಿನಲ್ಲಿ ನಡೆದಿದ್ದ ವಿವಿಧ ಅಭಿವೃದ್ಧಿ ಕಾರ್ಯಗಳ ಪಟ್ಟಿ ಹೀಗಿದೆ. ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ವರದಗಾನಹಳ್ಳಿ ರಸ್ತೆ ಕಾಮಗಾರಿಯ ಗುದ್ದಲಿ ಪೂಜೆ ಕಾರ್ಯಕ್ರಮ. ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿ ಯಳಗೊಂಡಳ್ಳಿ ಸರ್ಕಾರಿ ಪ್ರೌಢಶಾಲೆ ಮಕ್ಕಳಿಗೆ ಬೈಸಿಕಲ್ ವಿತರಣಾ ಕಾರ್ಯಕ್ರಮ. ಯಳಗೊಂಡಹಳ್ಳಿ ಗ್ರಾಮ ಪಿಡಬ್ಲ್ಯೂಡಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಗುದ್ದಲಿ ಪೂಜೆ. ದೊಡ್ಡ ಹೊನಶೆಟ್ಟಿಹಳ್ಳಿ ಗ್ರಾಮ ರಸ್ತೆ ಕಾಮಗಾರಿ ಗುದ್ದಲಿ ಪೂಜೆ. ಕಮ್ಮದಟ್ಟಿ ಗ್ರಾಮ ಶುದ್ಧ ಕುಡಿಯುವ ನೀರಿನ ಘಟಕದ ಉದ್ಘಾಟನಾ ಕಾರ್ಯಕ್ರಮ. ಮೇಲೇರಿ ಗ್ರಾಮ ರಸ್ತೆ ಕಾಮಗಾರಿ ಗುದ್ದಲಿ ಪೂಜೆಯ ಜೊತೆಗೆ ನೂತನ ಡೈರಿ ಕಟ್ಟಡ ಶಂಕುಸ್ಥಾಪನೆ. ಹನುಮನಹಳ್ಳಿ ವಾಣಿಗಾನಹಳ್ಳಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಗುದ್ದಲಿ ಪೂಜೆ. ಒಟ್ಟು ಎಂಟು ಪ್ರಮುಖ ಕಾರ್ಯಕ್ರಮಗಳು ಇಂದು ಕ್ಷೇತ್ರದಲ್ಲಿ ನಡೆದಿದ್ದು, jds ಮುಖಂಡರು, ಕಾರ್ಯಕರ್ತರು, ಅಧಿಕಾರಿಗಳು ಹಾಗೂ ಜನಸಾಮಾನ್ಯರು ಭಾಗಿಯಾಗಲಿದ್ದಾರೆ. ಮತ್ತಷ್ಟು ಬೆಳವಣಿಗೆಗೆ ಬದ್ಧತೆ, ಜನವಿಶ್ವಾಸಕ್ಕೆ ಪ್ರಾಮಾಣಿಕತೆ ಎಂದು ತಿಳಿಸಿದ ಶಾಸಕರು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳಿಗೆ ಭದ್ರ ಪ್ಲಾನ್ ಹಾಕಿರುವುದು ತಿಳಿದುಬಂದಿದೆ. ಮುಂದಿನ ಕ್ಷಣಗಳಲ್ಲಿ ಮತ್ತಷ್ಟು ಸ್ಥಳೀಯ ಸುದ್ದಿಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಇದು ನಿಮ್ಮ Moodalakirana ಸುದ್ದಿವಾಹಿನಿ, ವಿಶ್ವಾಸಕ್ಕೆ ವೇದಿಕೆ, ಸುದ್ದಿಗೆ ದಿಕ್ಕು. ವರದಿ ಬಜರಂಗಿ ಚಲಪತಿ, Moodalakirana ಸುದ್ದಿ.